Hi friends, welcome to my channel. ಇನ್ನು ಇವತ್ತು ಬಂದು ಶನಿವಾರ. ಇನ್ನು ಶನಿವಾರದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಶನಿವಾರ ಅಂದ್ರೇ ಗೊತ್ತಲ್ಲ, ಮನೆ ದೇವ್ರ ವಾರ. ಇನ್ನು ಕಂಪಲ್ಸರಿ ಬೆಳಗ್ಗೆ ಬೆಳಗ್ಗೆನೇ ನಮ್ಮ ಮನೇಲಿ ವಾರ ಆಗಿರಬೇಕು. ಏನಿಲ್ಲ ಅಂದರೂ ಕೂಡ ಒಂದು ಎಂಟು ಗಂಟೆ ಒಳಗಡೆನೆ ಪೂಜೆ ಆಗಿರಬೇಕು. ಎಲ್ಲರೂ ಕೂಡ ಎದ್ಬಿಟ್ಟು ಇನ್ನು ಸ್ನಾನ ಮಾಡಿಕೊಂಡು ಇನ್ನು ನೆಲ ಎಲ್ಲ ಒರೆಸ್ಬಿಟ್ಟು, ಮಾಮೂಲಿ ಮನೇಲಿ ಎಷ್ಟು ಅಡುಗೆಗೆ ಬಳಸೋ ಮಾತ್ರ ಅಡುಗೆ ಏನೇನು ಪಾತ್ರೆ ಸಾಮಾನೆಲ್ಲ ಬಳಸ್ತೀವೋ ಆ ಇಡೀ ಪಾತ್ರೆ ಸಾಮಾನು, ಮುದ್ದೆ ಕೋಲು ಎಲ್ಲ ಪ್ರತಿಯೊಂದು ಕೂಡ ಮನೆಯಲ್ಲಿ ಏನು ಇಲ್ದಿದ್ದಂಗೆ ಎಲ್ಲ ಕೂಡ ತೊಳೆದು ಎಲ್ಲ ಕ್ಲೀನ್ ಮಾಡಿ, ಆಮೇಲೆ ನೆಲ ಎಲ್ಲ ಬಳ್ಕೊಬಂದು ಇನ್ನು ಪೂಜೆ ಮಾಡಿದ್ದಾದಮೇಲೆ ಮತ್ತೆ ಅಡುಗೆ ಸ್ಟಾರ್ಟ್ ಮಾಡ್ತೀವಿ. ಅದು ಸಂಪ್ರದಾಯ ಮುಂಚೆಯಿಂದನೂ ಹಂಗೆ ನಡ್ಕೊಬಂದಿರೋದು. ಅದಕ್ಕೆ ಯಾವುದಾದ್ರೂ ಎಲ್ಲಾದರೂ ಇರಲಿ, ಫಸ್ಟು ಮನೆಯಲ್ಲಿ ಶನಿವಾರ ಬಂದ್ರೆ ಬಂತು ಅಂದರೆ ಸಾಕು, ಇನ್ನು ಬೆಳಗ್ಗೆ ಒಟ್ಟು ಎಂಟು ಗಂಟೆ ಒಳಗಡೆನೆ ಪೂಜೆ ಆಗಿರಬೇಕು. ಇನ್ನು ಒಂದೊಂದು ದಿನ ಬೇಗನೆ ಆಗುತ್ತೆ, ಒಂದೊಂದು ದಿನ ಇವಾಗ ಮಕ್ಕಳಿರೋದ್ರಿಂದ ಸ್ವಲ್ಪ ಎಂಟು ಗಂಟೆ ಆಗ್ತಾಯಿದೆ ಅಷ್ಟೇ. ಇನ್ನು ಮಕ್ಳು ಇಲ್ದಿರೋದ ಟೈಮಲ್ಲಂತೂ ನಾವು ಬೆಳಗ್ಗೆನೇ ಒಂದು ಏಳು ಗಂಟೆ ಅಷ್ಟೊತ್ತಿಗೆ ಪೂಜೆ ಮುಗಿಸ್ಬಿಡ್ತಿದ್ವಿ. ಅಷ್ಟು ಬೇಗ ಎದ್ಬಿಟ್ಟು ಫುಲ್ಲು ನಮ್ಮದು ಸಗಣಿ ನೆಲನೇ ಒಳಗಿಂದ ಇಟ್ಟಿದ್ದು, ಮತ್ತು ಹೊರಗಿನವರೆಗೂ ಕೂಡ ಫುಲ್ಲು ಸಗಣಿ ನೆಲನ ಅದೆಲ್ಲ ಕೂಡ ಬಳ್ಕೊಬಂದು ಇನ್ನು ಇರೋ ಬರೋ ಪಾತ್ರೆಗಳೆಲ್ಲ ಹಾಕ್ಕೊಂಡು ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಮತ್ತೆ ಸ್ಟ್ಯಾಂಡಿಗೆ ಜೋಡಿಸ್ಬಿಟ್ಟು ಆಮೇಲೆ ಮಾ ನಮ್ಮ ಮಾವಂದು ಎಲ್ಲರದ್ದು ಸ್ನಾನ ಆದಮೇಲೆ ಮನೆಯಲ್ಲಿ ಇವಾಗ ಮಾವ ಆದರೂ ಇಲ್ಲ ಅತ್ತೆ ಆಗಲಿ ಸ್ನಾನ ಮಾಡ್ಕೊಂಡ್ಬಿಟ್ಟು ಬೇಗ ಪೂಜೆ ಮಾಡಿಸ್ತಾರೆ. ಅವ್ರದ್ದಾದಮೇಲೆ ನಾವು ನಿಧಾನಕ್ಕೆ ಮಾಡ್ಕೊಳೋಣ ಅಂತ ಹೇಳಿ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಇವತ್ತು ಹಾಗೇನೆ ಎಂಟು ಗಂಟೆ ಒಳಗಡೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇನ್ನು ಪೂಜೆ ಎಲ್ಲ ಆಯಿತು. ಮ ಅಂದರೆ ಫಸ್ಟು ಧನು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿದ ಅವನಿವತ್ತು ಮನೆಯಲ್ಲಿ. ಅವನು ಪೂಜೆ ಮುಗಿಸ್ಬಿಟ್ಟು ಇವಾಗ ನಾವು ಸ್ವಲ್ಪ ಲೇಟ್ ಆಯ್ತಲ್ಲ ಬರೋದು, ಇನ್ನು ಕಲ್ಯಾಣನಿಗೆ ಸ್ನಾನ ಮಾಡಿಸಿರ್ಲಿಲ್ಲ. ಊಟ ಗೀಟ ಎಲ್ಲ ಆದಮೇಲೆ ನಿಧಾನಕ್ಕೆ ಅವನಿಗೆ ಆ ಸ್ನಾನ ಮಾಡಿಸ್ಬಿಟ್ಟು ಆಮೇಲೆ ಇನ್ನೊಂದ್ಸತಿ ಪೂಜೆ ಮಾಡಿಸಿ ಆಮೇಲೆ ಎಲ್ಲರೂ ಊಟ ಮಾಡೋಣ ಅಂತ ಹೇಳಿ ಇನ್ನು ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಿದ್ಲು ಪವಿತ್ರ. ಇವತ್ತು ಬಂದುಬಿಟ್ಟು ಸಿಂಪಲ್ಲಾಗಿ ಅರ್ಧಾಂಬ್ರ ಮತ್ತು ಮುದ್ದೆ ಅನ್ನ ಮಾಡಿದರು. ಅದು ತುಂಬ ಚೆನ್ನಾಗಿರುತ್ತೆ ಅರ್ಧಾಂಬ್ರ, ಚೆನ್ನಾಗಿ ಮಾಡ್ತಾರೆ. ನಾನು ಕೂಡ ಒಂದು ಸತಿ ಟ್ರೈ ಮಾಡ್ಬೇಕು ಅಲ್ಲಿ ಊರಿಗೆ ಹೋದ್ಮೇಲೆ ನೀಟಾಗಿ ಕೇಳ್ಕೊಂಡು ಹೋಗ್ಬಿಟ್ಟು. ಮುಂಚೆ ಎಲ್ಲ ನಾನು ಇಲ್ಲಿ ಒಂದು ವರ್ಷ ಇಲ್ಲೇ ಮದುವೆ ಆದಮೇಲೆ ಎಲ್ಲ ಅಡುಗೆನೂ ಕಲ್ತಿದ್ದೆ ನಾನು, ಇಲ್ಲಿ ಇವರು ಏನೇನು ಊಟ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಆ ಸಾಂಬಾರೆಲ್ಲ ಚೆನ್ನಾಗಿ ಮಾಡ್ತಾಯಿದ್ದೆ. ಯಾವಾಗ ಗ್ಯಾಪ್ ಆಯಿತು ನನಗೆ ಇವಾಗೆಲ್ಲ ಕೂಡ ಇವರಿಗೆ ಕರೆಕ್ಟಾಗಿ ಸೆಟ್ ಆಗೋ ಥರ ನನಗೆ ಅಷ್ಟೊಂದು ಅಡುಗೆ ಬರಲ್ಲ ನೀಟಾಗಿ. ಇನ್ನು ನಾವಿದ್ದೀವಲ್ವ, ನಮಗೆ ಯಾವ ಥರ ಸೆಟ್ ಆಗುತ್ತೆ ನಾವು ಆ ಥರ ಮಾಡ್ಕೊತೀವಿ. ಬಟ್ ಇಲ್ಲಂತೂ ಸಿಕ್ಕಾಪಟ್ಟೆ ಖಾರ ಇರಬೇಕು, ಉಪ್ಪು ಹುಳಿ ಖಾರ ಎಲ್ಲ ಪರ್ಫೆಕ್ಟಾಗಿರಬೇಕು. ಹಂಗಾದ್ರೆ ಪಾತ್ರೆಯಲ್ಲಿ ಸಾಂಬಾರು ಖಾಲಿ ಆಗುತ್ತೆ, ಇಲ್ಲಾಂದರೆ ತಿನ್ನೋದೇ ಇಲ್ಲ. ಅಟ್ಲೀಸ್ಟ್ ಗೊಡ್ ಗೊಜ್ಜು ಕಿವುಚ್ಕೊಂಡಾದ್ರೂ ಊಟ ಮಾಡ್ತಾರೆ, ಸಾಂಬಾರು ಮುಟ್ಟೋದಿಲ್ಲ ಆ ಥರ ಇಲ್ಲಿ. ಅದಕ್ಕೋಸ್ಕರ ನಾವು ನಾನು ಮಾಡೋಕ್ಕೆ ಹೋಗೋದಿಲ್ಲ. ಇನ್ನು ಪವಿತ್ರಂದೇ ಅಡುಗೆ ಕೆಲಸ ಎಲ್ಲನೂ. ಪವಿತ್ರ ಇಲ್ಲ ಅಂತ ಅಂದಮೇಲೆ ಇನ್ನು ಅತ್ತೆ ಇರ್ತಾರಲ್ಲ, ಅತ್ತೆ ಸಾಂಬಾರೆಲ್ಲ ಮಾಡಿದ್ರೆ ನಾನು ಮುದ್ದೆನ ಮಾಡಿಬಿಡ್ತೀನಿ, ಆ ಥರ ಇರುತ್ತೆ. ಇನ್ನು ಬೆಳಗ್ಗೆನೇ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಇನ್ನು ಮಕ್ಕಳಿಗೆಲ್ಲ ಊಟ ಮಾಡಿಸಿ ಇವಾಗ ಇವನ್ನ ಅಂಗನವಾಡಿ ಕಳ್ಸೋಣ ಅಂತ ಹೇಳಿಬಿಟ್ಟು ಇನ್ನು ರೆಡಿ ಮಾಡ್ತಾ ಇದ್ದಾಳೆ. ಇವಾಗ ಐದು ವರ್ಷಕ್ಕೆ ಬಿದ್ದಿದೆ, ನೆಕ್ಸ್ಟ್ ಆಗಸ್ಟಿಗೆ ಆರು ವರ್ಷಕ್ಕೆ ಬೀಳುತ್ತೆ. ಆರು ವರ್ಷಕ್ಕೆ ಬೀಳೋ ಅಷ್ಟೊತ್ತಿಗೆ ಇವ್ನ ತಲೆ ಕೂದಲು ತೆಗಿಸ್ಬೇಕು, ಇಲ್ಲಾಂದರೆ ಮತ್ತೆ ಒಂಬತ್ತು ವರ್ಷದವರೆಗೂ ತೆಗ್ಸೋದಕ್ಕಾಗೋದಿಲ್ಲ. ಅದಕ್ಕೆ ಈ ವರ್ಷ ಆದಷ್ಟು ಬೇಗನೆ ಇದಕ್ಕೆ ಒಂದು ಮುಕ್ತಾಯ ಮಾಡಬೇಕು. ಇಲ್ಲಾಂದರೆ ತುಂಬ ಅಳೋದು, ತುಂಬ ಹಠ ಮಾಡೋದು, ಬಾಚಿಸ್ಕೊಳ್ಳೋಕ್ಕೆ ಸುಮ್ಮನೆ ಹಿಂಸೆ ಮಾಡಿ ಪಡ್ತಾ ಇರ್ತಾನೆ. ಹೆಣ್ಮಕ್ಳಿಗೆ ಒಂದೊಂದು ಥರ ಒಂದೊಂದು ಸತಿ ಕೋಪ ಬರ್ತದೆ, ಗಂಡು ಮಕ್ಕಳು ಇನ್ನು ಯಾವ ಥರ ಸುಧಾರಿಸ್ಕೊಂತಾರೆ ಹೇಳಿ. ಅದು ಚಿಕ್ಕ ಮಕ್ಳಿಗೆ ಇಷ್ಟಿಷ್ಟು ಉದ್ದ ಆಗೋವರೆಗೂ ಜಡೆ ಬಿಟ್ರಂತೂ ತುಂಬ ಕಷ್ಟ ಮ್ಯಾನೇಜ್ ಮಾಡೋದಕ್ಕೆ. ಎಲ್ಲರೂ ಕಟಿಂಗ್ ಮಾಡಿಸ್ಕೊಂಡಿದ್ರೆ ನನಗೆ ಯಾಕೆ ಕಟಿಂಗ್ ಮಾಡಿಸಿಲ್ಲ ಅಂತ ಅಳ್ತಾ ಇರ್ತಾನೆ ಒಂದೊಂದು ಸತಿ. ಅವನ ಬಾಧೆ ಕೂಡ ನೋಡೋದಕ್ಕಾಗೋದಿಲ್ಲ. ಇರಲಿ, ಇದೊಂದು ವರ್ಷದಲ್ಲೇ ಕಂಪ್ಲೀ ಕ್ಲಿಯರ್ ಆಗುತ್ತೆ ತಲೆಗೊಂದು ಇದು. ಇನ್ನು ಒಟ್ಟು ಆರು ವರ್ಷದ ಬೀಳೋ ಅಷ್ಟೊತ್ತಿಗೆ ತೆಗಿಸ್ತೀವಿ. ಇನ್ನು ಎಲ್ ಮಕ್ಕಳದ್ದೆಲ್ಲರದ್ದು ಸ್ನಾನ ಆಗಿತ್ತು. ನಮ್ಮ ಯೋಶಿತ ಅಂತೂ ಇವಳು ಇಷ್ಟು ಚಿಕ್ಕವಳು, ಬೆಳಗ್ಗೆನೇ ಎದ್ಬಿಟ್ಟು ಇಷ್ಟು ಚಳಿಯಲ್ಲಿ ಗಾಳಿಯಲ್ಲಿ ಸ್ನಾನ ಮಾಡಿಸಿದ್ರೆ ಆರಾಮ್ಸೆ ಸ್ನಾನ ಮಾಡ್ತಾಳೆ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ ಇವಳು ನೋಡಿದ್ರೆ. ಇನ್ನು ಫೈನಲಿ ಕಲ್ಯಾಣದ ಕೂಡ ಸ್ನಾನ ಆಯಿತು. ಸ್ನಾನ ಮಾಡಿಸ್ಬಿಟ್ಟು ನಾ ಅತ್ತೆ ಪೂಜೆ ಮಾಡಿಸಿದ್ರು, ಇನ್ನೊಂದ್ಸತಿ ಪೂಜೆ ಎಲ್ಲ ಮಾಡಿ ಆಮೇಲೆ ಇವಾಗ ನಮ್ಮ ಮಾವ ಬಟ್ಟೆ ಇಡ್ತಾ ಇದ್ದಾರೆ. ಶನಿವಾರ ಬಂದರೆ ಎಲ್ಲರೂ ಕೂಡ ಈ ಥರ ನಾಮ ಬಟ್ಟೆ ಇಟ್ಕೊತಾರೆ ಮನೆಯಲ್ಲಿ. ಇನ್ನು ಗಂಡು ಮಕ್ಳು ಇಟ್ಕೊತಾರೆ. ಇನ್ನು ನಮ್ಮ ಯೋಶಿತ ಕೂಡ ಬಂದುಬಿಟ್ಲು ನನಗೂ ಇಡಿ ಅಂತ ಹೇಳಿ. ಇನ್ನು ಅವಳಿಗೂ ಕೂಡ ಬಟ್ಟೆ ಎಲ್ಲ ಇಟ್ಸ್ಬಿಟ್ಟು ಒಂಥರ ಖುಷಿ ಆಗುತ್ತೆ ಮೂರು ಜನನೂ ನೋಡ್ತಾ ಇದ್ದರೆ. ಮೂರು ಮೂರು ಜನನೂ ತುಂಬ ನಾವು ಈ ಮಕ್ಕಳಂತೂ ಒಂದು ಹತ್ರ ಬಿಡೋದಕ್ಕೆ ತುಂಬ ಮಿಸ್ ಮಾಡ್ಕೊಂಡಿದ್ವಿ. ಇವಾಗ ಆ ಥರ ಏನೇ ಇಲ್ಲ. ಅಟ್ಲೀಸ್ಟು ತಿಂಗ್ಳಿಗೊಂದು ಎರಡು ತಿಂಗ್ಳಿಗೊಂದು ಸತಿ ಆದರೂ ಬರ್ತಿರ್ತೀನಿ, ಹೋಗ್ತಿರ್ತೀನಿ. ಇವರು ಕೂಡ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತಾರೆ. ಮುಂಚೆಂತೂ ತುಂಬ ಗ್ಯಾಪ್ ಆಗಿಬಿಡ್ತು ನಮಗೆ. ಮಕ್ಕಳು ಚಿಕ್ಕ ವಯಸ್ಸಿಂದಲೂ ಜೊತೆಗಿದ್ದು ಜೊತೆಗೆ ಬೆಳೆದ್ರೇ ಅವ್ರಿಗೂ ಅಣ್ಣ ತಮ್ಮ, ಅಕ್ಕ ತಂಗಿ, ಅಣ್ಣ ತಂಗಿ ಅನ್ನೋ ಒಂದು ಇದು ಬರುತ್ತೆ, ಆ ಸ್ವಭಾವ ಬರುತ್ತೆ. ಇಲ್ಲಾಂದರೆ ಅವ್ರು ಅಲ್ಲೊಬ್ರು ಇಲ್ಲೊಬ್ರು ಅಂತ ತುಂಬ ಗ್ಯಾಪ್ ಆಗಿಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಇನ್ನು ಅಲ್ಲೊಬ್ರು ಇಲ್ಲೊಬ್ರು ಅಂತ ಆಗಿಬಿಟ್ರಂತೂ ಇನ್ನು ಸಂಬಂಧಕ್ಕೆ ಬೆಲೆನೇ ಇಲ್ದಿರೋ ಹಾಗಾಗುತ್ತೆ. ಅದಕ್ಕೋಸ್ಕರ ಆದಷ್ಟು ಚಿಕ್ಕವರು ಇದ್ದಾಗಿಂದನೇ ಎಲ್ಲರ ಜೊತೆಗೂ ಇರೋದಕ್ಕೆ ನಾವು ಟ್ರೈ ಮಾಡಬೇಕು. ಇನ್ನು ಸ್ವಲ್ಪ ದಿನ ಇನ್ನು ಇದೆಯಾ, ಯಾವಾಗ ಕಷ್ಟ ಬಗೆಹರುತ್ತೆ ಗೊತ್ತಿಲ್ಲ. ಆಮೇಲೆ ಎಲ್ಲರೂ ಕೂಡ ಜೊತೆಗಿರ್ಬೋದು. ಆದಷ್ಟು ಬೇಗ ದೇವರೊಂದು ನಮಗೆ ಕರುಣೆ ತೋರಿಸ್ಬಿಟ್ರೆ ಅಷ್ಟೇ ಸಾಕು. ಯಾವುದಾದ್ರೂ ಒಂದು ವ್ಯವಸ್ಥೆ ಮಾಡಿ ನಮಗೆ ವ್ಯವಸ್ಥೆ ಮಾಡೋ ಥರ ನಮಗೆ ಇದು ಕೊಟ್ಟರೆ ಹೆಂಗೋ ನಾವು ಎಲ್ಲರೂ ಕೂಡ ನಾವು ಜೊತೆಗಿರೋಕ್ಕೆ ಇದು ಮಾಡ್ತೀವಿ. ಇನ್ನು ಕೆಲಸ ಎಲ್ಲ ಮುಗಿದ ಮೇಲೆ ಇನ್ನು ಅವನ್ನೆಲ್ಲ ಅಂಗನವಾಡಿ ಕಳಿಸಿ ನಮ್ಮ ಯೋಶಿತ ನೋಡ್ತಾ ಇರ್ಬೋದು ಎಷ್ಟು ತರಲೆ ಮಾಡ್ತಾಳೆ ಅಂದರೆ ಸಿಕ್ಕಾಪಟ್ಟೆ ತರಲೆ ಮಾಡ್ತಾ ಇರ್ತಾಳೆ. ಇನ್ನು ಪವಿತ್ರನ ಅಷ್ಟೇ ಇನ್ನು ಸ್ನಾನ ಗೀನ ಮುಗಿಸ್ಬಿಟ್ಟು ಇವಾಗ ಪವಿತ್ರ ಅತ್ತೆ ಇಬ್ಬರು ಕೂಡ ಬೀಡಿ ಸುತ್ತಿರ್ತಾರೆ. ಇನ್ನು ಮನೇಲೆಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇನ್ನು ಬೀಡಿ ಕೆಲಸ, ಯಾಕೆಂದರೆ ಇದು ಬಿಟ್ಟರೆ ಇನ್ನು ಏನು ಕೆಲಸ ಇಲ್ಲ ಮನೇಲಿ. ಬೇರೆ ಕಡೆ ಎಲ್ಲ ಕೆಲ್ಸಕ್ಕೆ ಹೋಗ್ಬೋದು, ಯಾರು ಸದ್ಯಕ್ಕೆ ಕರೆಯೋಲ್ಲ ಇವಾಗ. ಇಲ್ಲಿ ಕರೆಯಲ್ಲ ಅಂತಂದರೆ ಇನ್ನು ಮನೆಯಲ್ಲಿ ಟೈಮ್ ಪಾಸ್ ಮಾಡೋದಿಲ್ಲ ಯಾರು ಕೂಡ. ಇನ್ನು ಬೀಡಿ ಕೆಲಸ ಮಾಡ್ತಾ ಇರ್ತಾರೆ. ಇನ್ನು ನಮ್ಮ ಅತ್ತೆ ಮುಂಚೆಯಿಂದನೂ ಅಷ್ಟೇ ಯಾವಾಗಲೂ ಬೀಡಿ ಸುತ್ತಾನೆ ಇರ್ತಾರೆ. ಯಾರಾದರೂ ಕೆಲ್ಸಕ್ಕೆ ಕರೆದ್ರೆ ಕೆಲ್ಸಕ್ಕೆ ಹೋಗ್ತಿದ್ರು, ಇಲ್ಲ ಅಂತಂದರೆ ಮನೇಲೇ ಬೀಡಿ ಸುತ್ಕೊಂಡು ಆರಾಮಾಗಿ ಮನೆ ಕೆಲಸ ನೋಡಿಕೊಂಡು ಇರ್ತಾಯಿದ್ರು. ಇದು ನಿಜವಾಗ್ಲೂ ತುಂಬ ಕಷ್ಟ ಬೀಡಿ ಸುತ್ತೋದು, ಅದು ತಮಾಷೆ ಮಾತಲ್ಲ.
ಆ ಹೊಗೆ ಸೊಪ್ಪೆಲ್ಲ ಹಾಕೋದ್ರಕ್ಕೆ ಇದು ಆಗೋದು ತುಂಬ ಕೆಲಸ ಇರುತ್ತೆ ಅದು. ಯಾರಾದರೂ ಒಬ್ರು ಹೆಲ್ಪ್ ಇದ್ದರೆ ಹೆಂಗೋ ಮಾಡ್ತಾರೆ. ಇನ್ನು ನಮ್ಮ ಮಾವಂತೂ ಎಲೆ ಎಲ್ಲ ನೆನೆಸ್ಬಿಟ್ಟು ಇನ್ನು ಕಟ್ ಮಾಡಿ ಎಲ್ಲ ಇದು ಮಾಡಿ ಕೊಡ್ತಾರೆ, ಸ್ವಲ್ಪ ಈಸಿ ಆಗ್ತಾ ಇರುತ್ತೆ. ಇನ್ನು ಅವರೆಲ್ಲ ಬೀಡಿ ಸುತ್ತಾ ಇದ್ರು. ಇನ್ನು ನಾನು ಬಂದುಬಿಟ್ಟು ಸ್ವಲ್ಪ ಅಕ್ಕಿ ಎಲ್ಲ ಮಾಡ್ತಾಯಿದ್ದೀನಿ. ಮೊನ್ನೆ ಸೊಸೈಟಿಯಲ್ಲಿ ಕೊಟ್ಟಿರೋ ಅಕ್ಕಿನ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇನ್ನು ಬಾಕ್ಸ್ಗೆ ಹಾಕೋಣ ಅಂತ ಹೇಳಿ ನಾನು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇನ್ನು ಅವ್ರ ಕೆಲಸ ಅವ್ರು ಮಾಡ್ಕೊತಾ ಇದ್ರೆ ನಾನು ಸ್ವಲ್ಪ ಫ್ರೀ ಇದ್ನಲ್ವ, ಇದಾದರೂ ಮಾಡೋಣ, ಎಲ್ಲ ಕ್ಲೀನ್ ಮಾಡಿಟ್ರೆ ನಮ್ಗೆ ಯಾವಾಗ ಬೇಕು ಅವಾಗ ಯೂಸ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಐವತ್ತು ಕೆ ಜಿ ಅಕ್ಕಿನ ಒಂದು ದೊಡ್ಡ ಮೂಟೆ, ಎಷ್ಟು ಮೂಟೆ ಇದ್ದು ಅಷ್ಟು, ಅಂದರೆ ಒಂದು ಮೂಟೆಯಲ್ಲಿ ಐವತ್ತು ಕೆ ಜಿ ಇತ್ತು. ಐವತ್ತು ಕೆ ಜಿ ಅಕ್ಕಿನ ಇವತ್ತು ಫುಲ್ಲು ಕೂಡ ಕುತ್ಕೊಂಡ್ಬಿಟ್ಟು ಎಲ್ಲ ಇದು ನುಚ್ಚು ಮತ್ತು ಗಟ್ಟಿ ಅಕ್ಕಿ ಎಲ್ಲ ಸಪ್ರೇಟ್ ಮಾಡಿಬಿಟ್ಟು ಅದರಲ್ಲಿ ನೆಲ್ಲು ಇಲ್ಲ ಕಲ್ಲು ಏನಾದರೂ ಇದ್ರೆಲ್ಲ ಡಿವೈಡ್ ಮಾಡಿ ಇನ್ನು ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಇನ್ನು ಚೀಲಕ್ಕೆ ಹಾಕಿ ಎತ್ತಿಟ್ಬಿಟ್ಟೆ. ಎತ್ತಿಟ್ಬಿಟ್ಟು ಇನ್ನು ಆರಾಮ್ಸೆ ಆದೆ. ಯಾಕೆಂದರೆ ಈ ಕೆಲಸ ಒಂದು ಮುಗಿದ್ರೆ ನಮಗೆ ಮತ್ತೆ ಅರ್ಜೆಂಟ್ ಅರ್ಜೆಂಟ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಮನೇಲಿ ಮಕ್ಕಳಿರ್ತಾರೆ, ಪವಿತ್ರಗೂ ಒಂದೇ ಟೈಮ್ಗೆ ಟೈಮ್ ಇರೋದಿಲ್ಲ. ಮಕ್ಳು ನೋಡ್ಕೋಬೇಕು, ಈ ಕಡೆ ಅಡುಗೆ ಮಾಡ್ಕೋಬೇಕು, ತುಂಬ ಕೆಲಸ ಇರುತ್ತೆ. ಹಾಗಾಗಿ ನಾನು ಹೆಂಗೆ ಫ್ರೀ ಇದ್ನಲ್ವ, ಅದಕ್ಕೆ ಐವತ್ತು ಕೆ ಜಿ ಅಕ್ಕಿನ ಎಲ್ಲ ಕ್ಲೀನ್ ಮಾಡಿ ಇನ್ನು ಕೊಟ್ಟೆ. ಇನ್ನು ಇನ್ನು ಬೀಡಿ ಸುತ್ತಾನೇ ಇದ್ದರು, ಮಧ್ಯಾಹ್ನ ಕೂಡ ಆಗಿತ್ತು. ಇನ್ನು ಸಂಜೆ ಇದು, ಇನ್ನು ಸಂಜೆ ಆದಮೇಲೆ ಇನ್ನು ಅತ್ತೆ ಬಂದುಬಿಟ್ಟು ಮದುವೆಗೆ ಹೋಗ್ಬೇಕು ಅಂತ ಹೇಳಿ ನಾ ರೆಡಿ ಆಗ್ತಾಯಿದ್ರು. ನಮ್ಮೂರಲ್ಲಿ ಮದುವೆ ಇದೆ, ಅವ್ರು ಬೆಂಗಳೂರಲ್ಲಂತೆ ನಾಳೆ ಮುಹೂರ್ತ, ಅಂದರೆ ಭಾನುವಾರ, ಅದಕ್ಕೋಸ್ಕರ ಹೋಗ್ಬೇಕಂತ ಹೇಳ್ಬಿಟ್ಟು ಇನ್ನು ಬಸ್ ಬಂದಿತ್ತು. ಇನ್ನು ಬಸ್ ಎಲ್ಲ ಮಾಡಿದ್ರು ಅವರು, ಅದಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಹೋಗೋ ಪ್ಲ್ಯಾನೇ ಇರಲಿಲ್ಲ. ಅದೇನನ್ನೋದು ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ನೆನೆಸ್ಕೊಬಿಟ್ಟು ಇನ್ನು ಒಂದೇ ಸತಿ ರೆಡಿ ಆದರು. ಇನ್ನು ಅರ್ಜೆಂಟೆಲ್ಲ ಅವ್ರು ರೆಡಿ ಆಗ್ತಾಯಿದ್ರು. ಇನ್ನು ನಾವು ಬಂದುಬಿಟ್ಟು ಇವಾಗ ಏನು ಮಾಡೋದು, ಒಂದು ಹೋಗಿ ಹೋಗೋ ಪ್ಲ್ಯಾನ್ ಇರಲಿಲ್ಲ, ಇನ್ನು ಸಡನ್ನಾಗಿ ಹೋಗ್ಬೇಕಾಯ್ತು. ಇನ್ನು ಸುಮ್ಮನೆ ಪಾಪ ಒಂದು ಜೊತೆ ಬಟ್ಟೆ ಇಟ್ಕೊಂಡು ಇನ್ನೊಂದು ಜೊತೆ ಇಟ್ಕೊಂಡು ಹೆಂಗೋ ಅಟ್ರ ಪಟ್ರ ಸುಮ್ಮನೆ ರೆಡಿ ಆಗ್ತಾಯಿದ್ರು. ಇನ್ನು ಅಷ್ಟರೊಳಗೆ ಅವ್ರು ಹೋಗೋಷ್ಟರೊಳಗೆ ಸ್ವಲ್ಪ ಟೀ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಇನ್ನು ನಾನು ಟೀ ಮಾಡಿ ಮಾಡ್ತಾಯಿದ್ದೀನಿ. ಹಿಂಗೇನೆ ಹೋಗೋ ಪ್ಲ್ಯಾನ್ ಇಲ್ಲ ಅಂತಂದರೆ ಸಡನ್ನಾಗಿ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆ ಟೈಮೇ ಇರಲ್ಲ. ಇನ್ನು ಬಸ್ ಬಂದು ನಿಂತ್ಬಿಟ್ಟಿತ್ತು ಆಗ್ಲೇನು, ಬಸ್ ಕೂಡ ಹಾರನ್ ಮಾಡ್ತಾಯಿದ್ರು. ಇನ್ನು ಅವ್ರ ಮದುವೆಯವ್ರು ಕೂಡ ಬಂದು ಬಂದು ಹೋಗ್ತಾಯಿದ್ರು, ಬೇಗ ಬನ್ನಿ ಬೇಗ ಹೊರಡಿ ಅಂತ ಹೇಳ್ಬಿಟ್ಟು. ಇನ್ನು ಅಷ್ಟರಲ್ಲಿ ಇನ್ನೇನು ಮಾಡೋಕ್ಕಾಗುತ್ತೆ, ಅದಕ್ಕೆ ಇನ್ನು ಹೂವು ಇಲ್ಲ ಏನೂ ಇಲ್ಲ, ಸುಮ್ಮನೆ ಹೆಂಗೆ ಬೇಕು ಹಂಗೆ ರೆಡಿ ಆಗಿಬಿಟ್ಟು ಇನ್ನು ಹೋಗ್ತಾ ಇದ್ದಾರೆ. ಪಾಪ ಸ್ಯಾರಿ ಕೂಡ ನೀಟಾಗಿ ಉಟ್ಕೊಳ್ಳಿಲ್ಲ ಅವರು. ಇನ್ನು ಚೇಂಜ್ ಮಾಡಿಬಿಟ್ಟು ಇನ್ನು ನೋಡೋಣ ಅಲ್ಲಿ ಸಾಯಂಕಾಲ ಹೋದ್ಮೇಲೆ ಕಲ್ಯಾಣ ಮಂಟಪದಲ್ಲಿ ನೀಟಾಗಿ ಉಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಂಗೆ ಹೋದರು. ಇನ್ನು ಇವಾಗ ಇಲ್ಲಿ ಹತ್ತದವರು ಅಲ್ಲಿ ಹೋಗೋಷ್ಟೊತ್ತಿಗೆ ನೈಟ್ ಆಗುತ್ತೆ, ಲೇಟ್ ಆಗುತ್ತೆ, ಇನ್ನು ಬಸ್ಸಲ್ಲೇ ತಾನೇ ಹೋಗೋದಂತ ಹೇಳ್ಬಿಟ್ಟು ಇನ್ನು ಹೊರಟಿದ್ರು. ಇನ್ನು ಅತ್ತೆನ ಕಳ್ಸೋಣ ಅಂತ ಹೇಳ್ಬಿಟ್ಟು ಇನ್ನು ಅತ್ತೆ ಬಸ್ ಹೋಗೋವರೆಗೂ ಕೂಡ ನಾನು ಪವಿತ್ರ ಅಲ್ಲೇ ನಿಂತ್ಕೊಂಡ್ಬಿಟ್ಟು ಇನ್ನು ಅವ್ರನ್ನ ಕಳಿಸ್ಬಿಟ್ಟು ಮನೆಗೆ ವಾಪಸ್ ಹೋಗೋಣ ಅಂತ ಹೇಳ್ಬಿಟ್ಟಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಹೂವು ಕಾಣಿಸ್ತಾ ಇದೆ, ಡೈರಿ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ, ಸುಮ್ಮನೆ ಗುಚ್ಚು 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 ಬಿಟ್ಬಿಟ್ಟಿದೆ, ಫುಲ್ ಯೆಲ್ಲೋ ಕಲರ್ ಹೂವು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇನ್ನು ಮನೆಗೆ ಬಂದ ತಕ್ಷಣನೇ ಇನ್ನು ಸಂಜೆ ಆಗ್ತಾ ಮಕ್ಕಳು ಊಟ ಊಟ ಅಂತ ಕೇಳ್ತಾಯಿದ್ರು.
ಗೊತ್ತೇ ಮಧ್ಯಾಹ್ನ ಸರಿಯಾಗಿ ಊಟ ಮಾಡಿರಲಿಲ್ಲ. ಅಲ್ಲಿಗೂ ನಮ್ಮ ಅತ್ತೆ ಸ್ವಲ್ಪ ಬಿಸಿ ಮುದ್ದೆ ಮಾಡಿ ತಿನ್ನಿಸಿದ್ರು, ಸರಿಯಾಗಿ ತಿಂದಿರಲಿಲ್ಲ ಅವರು. ಆಗಲೇ ಅಡುಗೆ ಊಟ ಬೇಕು ಅಂತ ಕೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಇನ್ನು ಏನು ಮಾಡೋದು ಅಂತ ಹೇಳ್ಬಿಟ್ಟು ಇನ್ನು ಸುಮ್ಮನೆ ಚಿತ್ರಾನ್ನ ಗಿನ್ನ ಮಾಡೋಣ. ಬೆಳಗ್ಗೆದು ಅರ್ಧಾಂಬ್ರ ಇತ್ತು, ಅರ್ಧಾಂಬ್ರ ಜೊತೆಗೆ ಸ್ವಲ್ಪ ಜಾಸ್ತಿ ಅನ್ನ ಮಾಡಿಬಿಟ್ಟು ಗೊಜ್ಜು ಮಾಡಿ ಮಕ್ಕಳಿಗೆ ಚಿತ್ರಾನ್ನ ಥರ ಕಲಿಸ್ಕೊಟ್ಟು ಕಲಸಿ ತಿನ್ಸೋಣ, ಚೆನ್ನಾಗಿರುತ್ತೆ, ಚೆನ್ನಾಗಿ ಊಟ ಮಾಡ್ತಾರೆ ಅಂತ ಇಬ್ಬರು ಮಾತಾಡಿಕೊಂಡು ಇನ್ನು ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ ನಾನು ಬಂದುಬಿಟ್ಟು, ಈ ಕಡೆ ಪವಿತ್ರ ಬಂದು ಏನೇನು ಬೇಕೋ ಅದೆಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ದಾಳೆ. ಹಸಿರು ಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ ಮತ್ತು ಕಾಯಿ ತುರಿ, ಕರಿಬೇವು ಅದೆಲ್ಲ ತೊಗೊಂಡ್ಬಿಟ್ಟು ಇನ್ನು ಶ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಸ್ವಲ್ಪ ಶೇಂಗಾ ಬೀಜ ಅವೆಲ್ಲ ಹಾಕ್ಬಿಟ್ಟು ಇನ್ನು ನೀಟಾಗಿ ಗೊಜ್ಜೆಲ್ಲ ಮಾಡಿ ಅನ್ನ ಕೂಡ ಚೆನ್ನಾಗಾಗಿತ್ತು ಉದುರುದ್ರಾಗಿ. ಈ ಸತಿ ಕೊಟ್ಟಿರೋ ಅಕ್ಕಿ ತುಂಬ ಚೆನ್ನಾಗಿ ಆಗ್ತಾಯಿದೆ ಅನ್ನ ಕೂಡ. ಅದಕ್ಕೆ ಅದೇ ಅನ್ನ ಹಾಕ್ಬಿಟ್ಟು ಗೊಜ್ಜದ ಗೊಜ್ಜು ಮಾಡಿಬಿಟ್ಟು ಇನ್ನು ಚಿತ್ರಾನ್ನ ಎಲ್ಲ ನೀಟಾಗಿ ಕಲಿಸ್ಬಿಟ್ಟು ಇನ್ನು ಮಕ್ಕಳಿಗೆ ಊಟ ಮಾಡಿಸೋಣ ಬೇಗ ಅಂತ ಹೇಳಿ ಬೇಗ ಬೇಗ ಮಾಡ್ತಾಯಿದ್ದೀವಿ. ನಾವು ಹೆಂಗೋ ಇದ್ಬಿಡ್ತೀವಿ, ಮಕ್ಕಳು ಊಟ ಕೇಳಿದ್ಮೇಲಂತೂ ಒಂಥರ ಅನಿಸ್ತಾ ಇರುತ್ತೆ, ಎಷ್ಟು ಬೇಗ ಮಾಡಿ ಊಟ ಮಾಡಿಸ್ತೀವಿ ಮಕ್ಕಳಿಗೆ ಅಂತ ಹೇಳಿಬಿಟ್ಟು. ಇನ್ನು ಅವ್ರಿಗೋಸ್ಕರನಾದರೂ ಇನ್ನು ಬೇಗ ಅಡುಗೆ ಮಾಡಬೇಕಾಗುತ್ತೆ. ಮುದ್ದೆ ಆದರೆ ಸ್ವಲ್ಪ ಲೇಟಾಗಿ ಮಾಡ್ತೀವಿ, ಇನ್ನು ಅನ್ನ ಸಾಂಬಾರು ಏನಾದರೂ ಮಾಡಿದ್ರೆ ಬೇಗನೆ ಮಾಡಿಬಿಡ್ತೀವಿ. ಇನ್ನು ಫೈನಲಿ ಚಿತ್ರಾನ್ನ ಕೂಡ ಆಯಿತು. ಇನ್ನು ಚಿತ್ರಾನ್ನ ಆದಮೇಲೆ ಆಗಲೇ ಯೋಶಿತೆಗೆ ಹೊಟ್ಟೆ ಹಸಿವು, ಯೋಶಿತೆಗೂ ಧನುಗೂ ಅವ್ರಿಗೆ ತಿನ್ನಿಸ್ತೀನಿ ಅಂತ ಹೇಳ್ಬಿಟ್ಟು ಇನ್ನು ಪವಿತ್ರ ತೊಗೊಂಡು ಇನ್ನು ಮಕ್ಕಳಿಗೆ ಕೂರಿಸ್ಕೊಂಡು ಊಟ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಇನ್ನು ತೊಗೊಂಡು ಹೋದ್ಲು. ಇನ್ನು ನಾನು ಕೂಡ ಅಷ್ಟೇ ಸ್ವಲ್ಪ ಕಲ್ಯಾಣ್ಗೆ ತಟ್ಟೆಲಿ ಹಾಕೊಂಡ್ಬಿಟ್ಟು ಇನ್ನು ಅವನಿಗೂ ಕೂಡ ತಿನ್ನಿಸಿ ಆಮೇಲೆ ತೋಟಕ್ಕೆ ಹೋಗೋದಕ್ಕೆ ಇನ್ನು ಬಾಕ್ಸ್ ಕೂಡ ಎಲ್ಲ ರೆಡಿ ಮಾಡಿಕೊಂಡೆ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಈ ವಿಡಿಯೋ ನೋಡ್ತಾ ಇರಿ.